ಅನಂತಕುಮಾರ್ ಹೆಗಡೆಯವರು ಸ್ಪಷ್ಟೀಕರಣನೂ ಕೊಟ್ಟಿದ್ದರು, ನಾನು ಹೇಳಿದ ಭಾವನೆ ಆ ರೀತಿಯದಲ್ಲ ಅಂತ. ಮತ್ತು ಇಡೀ ಪಾರ್ಟಿ ನಾವು ಸಂವಿಧಾನದ ಪರವಾಗಿದ್ದೀವಿ ಅನ್ನೋದನ್ನು ಕಾಯವಾಚ ಮನತ ತೋರಿಸಿದ್ದೇವೆ. ಯಾರು ನಮ್ಮ ಮೇಲೆ ಆಪಾದನೆ ಮಾಡ್ತಿದ್ರು ಅವರು ಸಂವಿಧಾನ ಬುಡಮೇಲೆ ಮಾಡಿದವರು. ಯಾರು ಸಂವಿಧಾನ ಹಿಡ್ಕೊಂಡು ಓಡಾಡ್ತಾರಲ್ಲ ಪುಸ್ತಕನ, ಅದೇ ಜನ ತುರ್ತು ಪರಿಸ್ಥಿತಿ ಹೇರಿದವರು, ಅದೇ ಪಾರ್ಟಿ ತುರ್ತು ಪರಿಸ್ಥಿತಿ ಹೇರಿದ್ದು, ನಾವಲ್ಲ. ಅಂಬೇಡ್ಕರ್ ಅವರಿಗೆ ಬದುಕಿದ್ದಾಗಲೂ ಗೌರವ ಕೊಡದಲೇ ಇದ್ದಿದ್ದು ಕಾಂಗ್ರೆಸ್ ಪಾರ್ಟಿ, ಸತ್ತ ಮೇಲೂ ಗೌರವ ಕೊಡದೇ ಇದ್ದಿದ್ದು ಕಾಂಗ್ರೆಸ್ ಪಾರ್ಟಿ. ಸತ್ತ ಮೇಲೂ ಕೂಡ ಅವರಿಗೆ ಭಾರತ ರತ್ನ ಕೊಡಿಸೋದ್ರಿಂದ ಮೊದಲುಗೊಂಡು ಅವ್ರ ಪಂಚಧಾಮಗಳನ್ನು ಪಂಚತೀರ್ಥಗಳಾಗಿ ಅಭಿವೃದ್ಧಿಪಡಿಸೋದ್ರವರೆಗೂ ಭಾರತೀಯ ಜನತಾ ಪಾರ್ಟಿ ಕಟಿಬದ್ಧವಾಗಿದೆ. ನಮಗೆ ನಾವು ರಾಮನನ್ನು ಎಷ್ಟು ಆದರಿಸ್ತೇವೋ ಅಂಬೇಡ್ಕರ್ರನ್ನು ಅಷ್ಟೇ ಆದರಿಸ್ತೇವೆ. ಭಗವದ್ಗೀತೆಗೆ ಎಷ್ಟು ಭಾವನೆ ಬಂದಾಗ ಬೆಲೆ ಕೊಡ್ತೇವೋ ಸಂವಿಧಾನಕ್ಕೂ ಅಷ್ಟೇ ಭಾವನೆಯಿಂದ ಬೆಲೆ ಕೊಡ್ತೇವೆ.
Sir, B J P J D S ರಾಜ್ಯಕ್ಕಾಗಿರೋ ತೆರಿಗೆ ಅನ್ಯಾಯ ಮತ್ತೆ ರಾಜ್ಯಕ್ಕೆ ಕೊಡಬೇಕಾದಂಥ ಬಜೆಟಲ್ಲಿ ಕೊಡುಗೆ ಕೊಟ್ಟಿಲ್ಲದೆ ಇರೋದು, ದೆಹಲಿ ಪಾದಯಾತ್ರೆ ಮಾಡಬೇಕಾಗಿತ್ತು, ಮೈಸೂರು ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ ಅಂತ ಕಾಂಗ್ರೆಸ್ ಅವರು.
ಒಂದು, ಕರ್ನಾಟಕಕ್ಕೆ ಅನ್ಯಾಯ ಆಗೋಕ್ಕೆ ನಾವು ಬಿಡಲ್ಲ. ಗೋಬೆಲ್ ಸಿದ್ಧಾಂತದ ಮೇಲೆ ಕಾಂಗ್ರೆಸ್ ನಂಬಿಕೆ ಇಟ್ಟಿದೆ. ನೋಡಿ, ಕಾಂಗ್ರೆಸ್ಸು ಹತ್ತು ವರ್ಷ ಆಡಳಿತದಲ್ಲಿದ್ದರು. ಅವರು ಟ್ಯಾಕ್ಸ್ ಡೆವಲ್ಯೂಷನ್ನು ಮತ್ತು ಗ್ರಾಂಟಿನ್ ಏಡು ಎರಡೂ ಸೇರಿ ಒಟ್ಟು ಕೊಟ್ಟಿದ್ದು ಒಂದು ಲಕ್ಷದ ನಲವತ್ತೆರಡು ಸಾವಿರದ ಐನೂರ ಮೂವತ್ತೊಂಬತ್ತು ಕೋಟಿ ಹತ್ತು ವರ್ಷದಲ್ಲಿ. ಒಂದು ಲಕ್ಷದ ನಲವತ್ತೆರಡು ಸಾವಿರದ ಐನೂರ ಮೂವತ್ತೊಂಬತ್ತು ಕೋಟಿ. ಅದರಲ್ಲಿ ತೆರಿಗೆ ಪಾಲು ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ಅವ್ರು ಕೊಟ್ಟಿದ್ದು. ಗ್ರಾಂಟಿನ್ ಏಡು ಅರುವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಕೋಟಿ ಯು ಪಿ ಎ ಕೊಟ್ಟಿದ್ದು. ಬಿ ಜೆ ಪಿ ಸರ್ಕಾರ ಕೊಟ್ಟಿರೋದು ಹತ್ತು ವರ್ಷದಲ್ಲಿ ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರದ ಆರುನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ. ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರದ ಆರುನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ. ಅದರಲ್ಲಿ ತೆರಿಗೆ ಪಾಲು ಎರಡು ಲಕ್ಷದ ಎಂಬತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ, ಗ್ರಾಂಟಿನ್ ಏಡು ಎರಡು ಲಕ್ಷದ ಎಂಟು ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ. ನಾವು ಅವರಿಗಿಂತ ಜಾಸ್ತಿ ಕೊಟ್ಟಿರೋದು ಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರದ ಎಂಬತ್ನಾಲ್ಕು ಕೋಟಿ ರೂಪಾಯಿ ಹೆಚ್ಚಿಗೆ ಕೊಟ್ಟಿದ್ದೀವಿ ಹತ್ತು ವರ್ಷದಲ್ಲಿ.
ಅದರಲ್ಲಿ ಬ- ಹತ್ತು ವರ್ಷದಲ್ಲಿ ಬಜೆಟ್ ಗಾತ್ರ ಎಷ್ಟು ಇನ್ಕ್ರೀಸ್ ಆಗಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಅವ್ರಿಗೆ ಹೇಳಿ, ಸಿದ್ದರಾಮಯ್ಯನವರಿಗೆ ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಗ್ರೋತೇ ಇಲ್ಲ, ನೆಗೆಟಿವ್ ಗ್ರೋತ್ ಅಂತಿದ್ರಲ್ಲ, ಒಪ್ಕೊಂಡ್ರಲ್ಲ ಅವ್ರ ಮಾತಿನಲ್ಲಿ ಬಜೆಟ್ ಗ್ರೋತ್ ಜಾಸ್ತಿ ಆಗಿದೆ ಅಂತ. ಕಾಂಗ್ರೆಸ್ ಕಾಲದಲ್ಲಿ ತೆರಿಗೆ ಪಾಲು ಕೊಡ್ತಿದ್ದಿದ್ದು ಪ್ರತಿಶತ ಇಪ್ಪತ್ತೆಂಟು ಪ್ರತಿಶತ ಮಾತ್ರ ತೆರಿಗೆ ಪಾಲು ಬರ್ತಿದ್ದಿದ್ದು. ಅದನ್ನ ನಲವತ್ತೆರಡು ಕೇರಿಸಿದ್ದು ಬಿ ಜೆ ಪಿ ಸರ್ಕಾರ. ಆಗ Our chief minister, he was deputy C M, finance minister, ಒಂದು ಶಬ್ದ ಮಾತಾಡಿರಲಿಲ್ಲ. ಹದಿಮೂರರಿಂದ ಹದಿನಾಲ್ಕು ಒಂದು ವರ್ಷ ಇವರು C M, U P A ಸರ್ಕಾರ ಇತ್ತು, ಒಂದು ಶಬ್ದ ಮಾತಾಡಿರಲಿಲ್ಲ. ಈಗಲೂ ನೀವು ಕೇಂದ್ರದ ಕೇಂದ್ರ ಏನಾದ್ರು ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ರೆ, ಕರ್ನಾಟಕದ ವಿಷಯ ಬಂದಾಗ ನಾವು ಕರ್ನಾಟಕದೆಲ್ಲ ಒಂದೇ, ಕೇಂದ್ರ ಅನ್ಯಾಯ ಮಾಡಿದ್ರು ಹೋರಾಟ ಮಾಡ್ತೀವಿ. ಆದರೆ ಈಗ ನಾನು ನಿಮ್ಮ ಮೂಲಕ ಪ್ರಶ್ನೆ ಕೇಳಿ ಕೇಳಲಿಕ್ಕೆ ಬಯಸ್ತೇನೆ. S C P T S P ಅನುದಾನ ಡೈವರ್ಟ್ ಮಾಡಿದ್ದಾರೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ನಕಲಿ ಖಾತೆಗೆ ಟ್ರಾನ್ಸ್ಫರ್ ಆಗಿದೆ. ಮೂಡಾದಲ್ಲಿ ಹಗರಣ ನಡೆದಿದೆ. ರೇಟ್ ಕಾರ್ಡ್ ಫಿಕ್ಸ್ ಮಾಡಿದ್ದಾರೆ. ವಿವಿಧ ಇಲಾಖೆಗಳಲ್ಲಿ ಯಾವ್ಯಾವ ಹುದ್ದೆಗೆ ಎಷ್ಟೆಷ್ಟು ಅಂತ ರೇಟ್ ಕಾರ್ಡ್ ಫಿಕ್ಸ್ ಮಾಡಿದ್ದಾರೆ. ಅದ್ರ ಪರಿಣಾಮ ಪರಶುರಾಮ್ ಚಲವಾದಿ ಆತ್ಮಹತ್ಯೆ ಮಾಡ್ಕೊಂಡ, ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡ, ತಿಮ್ಮೇಗೌಡ ಆತ್ಮಹತ್ಯೆ ಮಾಡ್ಕೊಂಡ ಪ್ರಾಮಾಣಿಕ ಅಧಿಕಾರಿಗಳು. ಒಂದು ಶಬ್ದ ಮಲ್ಲಿಕಾರ್ಜುನ್ ಖರ್ಗೆ ಅವರು A I C C press chairman S C P T S P ಅನುದಾನದ ದುರ್ಬಳಕೆ ಬಗ್ಗೆ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದಂಥ ಲೂಟಿ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆಯವರು ಕೂಡ ಒಂದು ಶಬ್ದ ಮಾತಾಡಿಲ್ಲ, ರಾಹುಲ್ ಗಾಂಧಿಯವರು ಒಂದು ಶಬ್ದ ಮಾತಾಡಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೌಂಡ್ಲೆಸ್ ಆಗಿದ್ದಾರೆ, ರಾಹುಲ್ ಗಾಂಧಿಯವರು ವಾಯ್ಸ್ಲೆಸ್ ಆಗಿದ್ದಾರೆ ಕರ್ನಾಟಕದ ವಿಷಯ ಬಂದಾಗ. ನಾನು ತಮ್ಮ ಮೂಲಕ ಆಗ್ರಹ ಮಾಡ್ತೇನೆ, ಮಾತಾಡಿ ಖರ್ಗೆ ಸಾಹೇಬ್ರೆ, why you silent? ಮಾತಾಡಿ ರಾಹುಲ್ ಗಾಂಧಿಯವರೇ, ನೀವು ಇಂಟರ್ನ್ಯಾಷನಲ್ ಅಫೇರ್ಸ್ ಬಗ್ಗೆನೂ ಮಾತಾಡ್ತೀರಿ, ಕರ್ನಾಟಕ ಅಫೇರ್ಸ್ ಬಗ್ಗೆ you can see, ಇಲ್ಲಾಗ್ತಿರೋ ಅನ್ಯಾಯದ ಬಗ್ಗೆ ಮಾತಾಡಿ. ನಿಮ್ಮದೇ ಪಾರ್ಟಿಯವರು ಅನ್ಯಾಯ ಮಾಡ್ತಿರೋದು, ಬೇರೆ ಯಾರೂ ಅಲ್ಲ, ನಿಮ್ಮದೇ ಪಾರ್ಟಿಯವರು ಅನ್ಯಾಯ ಮಾಡ್ತಿರೋದು. ಅಹಿಂದ ಮೂಲಕ ರಾಜಕೀಯ ಪುನರ್ಜನ್ಮ ಪಡೆದಂಥ ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತರ ಇಲಾಖೆಯಲ್ಲೂ ಕೂಡ ಲೂಟಿ ನಡೆದಿದೆ. ಆರುನೂರು ಕೋಟಿ ರೂಪಾಯಿ ಯಾವುದೋ ಒಂದು ಒಂದು ಸಂಸ್ಥೆಗೆ, ಎಂಥದ್ದು ಹೆಸರು, ಅದೇನೋ ಹೆಸರು, ಆ ಒಂದು ಸಂಸ್ಥೆಗೆ ಕೆ ಟಿ ಟಿ ಪಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಕೊಟ್ಬಿಟ್ಟಿದ್ದಾರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ. ಕಾರ್ಮಿಕ ಇಲಾಖೆಯಲ್ಲಿ ಮಂಡ್ಯದಲ್ಲೂ ಸೇರಿದಂತೆ ಹೆಲ್ತ್ ಚೆಕಪ್ಪಿಗೆ ಒಬ್ಬೊಬ್ಬನ ತಲೆಗೆ ಮೂರು ಸಾವಿರ ರೂಪಾಯಿ ಡ್ರಾ ಮಾಡಿದ್ದಾರೆ. ಒಂದೊಂದು ಜಿಲ್ಲೆನಲ್ಲಿ ಎಂಟು ಹತ್ತು ಇಪ್ಪತ್ತು ಕೋಟಿ ರೂಪಾಯಿ ಡ್ರಾ ಮಾಡಿದ್ದಾರೆ. ಹೆಲ್ತ್ ಚೆಕಪ್ ಏನು ಅಂದರೆ ಹೆಲ್ತ್ ಚೆಕಪ್, ಯಾವ ಚೆಕಪ್ಪು ಇಲ್ಲ, ಒಂದು ಡ್ರಾಮಾ, ಆ ಹೆಲ್ತ್ ಚೆಕಪ್ಪಿನ ಡ್ರಾಮಾ ಮಾಡಿ ದುಡ್ಡು ಡ್ರಾ ಮಾಡ್ಕೊಂಡಿದ್ದಾರೆ ಕಾರ್ಮಿಕ ಇಲಾಖೆಯಲ್ಲಿ. ಟೆಂಡರ್ ಹಗರಣ ನಡೆದಿದೆ ಎಸ್ ಎಚ್ ಡಿ ಪಿನಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿ ಟೆಂಡರ್ ಹಗರಣ, ನಿಯಮ ಉಲ್ಲಂಘನೆ ಮಾಡಿಕೊಟ್ಟಿದ್ದಾರೆ.
ಬಿ ಬಿ ಎಂ ಪಿನಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿನ ಟೆಂಡರ್ ಹಗರಣ, ಅಲ್ಲೂ ನಿಯಮ ಉಲ್ಲಂಘನೆ ಮಾಡಿ ಕೊಟ್ಟಿದ್ದಾರೆ. ಈ ಎಲ್ಲ ಹಗರಣಗಳಿದ್ದಾಗಲೂ ಕೂಡ ಸನ್ಮಾನ್ಯ ರಾಹುಲ್ ಗಾಂಧಿಯವರು silent, A I C C chairman silent. ಇದೇನು ಸೂಚಿಸುತ್ತೆ ಅಂದರೆ ಕಾಂಗ್ರೆಸ್ಸಿಗೂ ಕೂಡ ಕರ್ನಾಟಕದ ಲೂಟಿಯ ಹಣದ ಪಾಲು ಹೋಗಿದೆ ಅನ್ನೋದನ್ನು ಸೂಚಿಸುತ್ತೆ. ಇಡೀ ಹೈಕಮಾಂಡ್ ದಿಗಿಲ್ಗೊಂಡಿರೋದನ್ನು ನೋಡಿದಾಗ, ನಮ್ಮ ಪಾದಯಾತ್ರೆ ಕೈಗೆತ್ಕೊಂಡ ನಂತರ ಅವರು ದಿಗಿಲು ಬಿದ್ದಿರೋದು ನೋಡಿದ್ರೆ ಮತ್ತು ಭ್ರಷ್ಟಾಚಾರದ ಸಮರ್ಥನೆಗೆ ನಿಂತಿರೋದು ನೋಡಿದ್ರೆ ಭ್ರಷ್ಟಾಚಾರದಲ್ಲಿ ಕಾಂಗ್ರೆಸ್ಸಿಗೂ ದೊಡ್ಡ ಪಾಲು ಸಿಕ್ಕಿದೆ ಅನ್ನೋದನ್ನು ಇದೆಲ್ಲವೂ ಸಮರ್ಥಿಸುತ್ತೆ.
ಜೆಡಿಎಸ್ ಬಿಜೆಪಿ ಪಾದಯಾತ್ರೆ ಶಾ- ಶಾಪ ವಿಮೋಚನೆಗಾಗಿ ಮಾಡ್ತಿರೋ ಪಾದಯಾತ್ರೆ ಅಂತ ಡಿ ಕೆ she ವ್ಯಂಗ್ಯ ಮಾಡ್ತಾರೆ. ಪಾಪ ಪಾಪ ಸಾರಿ ಪಾಪ ಪಾಪ.
ಏನು ಅನ್ನೋದು ಕಾಲ ನಿರ್ಣಯ ಮಾಡುತ್ತೆ. ಡಿ ಕೆ she ಅವರು ಎಷ್ಟು ಪುಣ್ಯ ಗಳಿಸಿದ್ದಾರೆ ಅನ್ನೋದನ್ನು ಅವರ ಟ್ರ್ಯಾಕ್ ರೆಕಾರ್ಡೇ ಹೇಳುತ್ತೆ. ಆ ದಿನಗಳ ಟ್ರ್ಯಾಕ್ ರೆಕಾರ್ಡ್, ಆ ದಿನಗಳು ಆ ಟ್ರ್ಯಾಕ್ ರೆಕಾರ್ಡೇ ಹೇಳುತ್ತೆ ಎಷ್ಟು ಪುಣ್ಯ ಗಳಿಸಿದ್ದಾರೆ ಅಂತ. ಆ ಪುಣ್ಯದ ಪರಿಣಾಮವಾಗಿ ಪರಿಣಾಮವಾಗಿಯೇ ತಿಹಾರ್ ಜೈಲಲ್ಲೂ ಕೂಡ ಕೆಲವು ಕಾಲ ಇದ್ದು ಬರಬೇಕಾಯಿತು. ಆ ಪುಣ್ಯದ ಪರಿಣಾಮವಾಗಿಯೇ ಆ ಪುಣ್ಯದ ಪರಿಣಾಮವಾಗಿಯೇ ಇನ್ನೂ ಕೆಲವು ಕೇಸ್ಗಳಲ್ಲಿ ಬೇಲ್ನಲ್ಲೇ ಓಡಾಡಬೇಕಾಗಿರುವಂಥ ಸ್ಥಿತಿ ಇದೆ. ಪುಣ್ಯ ಸಿಕ್ಕಾಬಟ್ಟೆ ಗಳಿಕೆ ಗಳಿಕೆ ಮಾಡಿದ್ದಾರೆ ಮತ್ತು ಆ ಪುಣ್ಯವನ್ನು ಸಂರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರನೇ ಅವರು ಸಮರ್ಥನೆ ಮಾಡಿಕೊಂಡು ಸಭೆ ಮಾಡ್ತಾ ಇದ್ದಾರೆ. ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಓಡ್ಬಂದು ನಮ್ಮ ಪ್ರಶ್ನೆಗಳನ್ನು ಎದುರಿಸ್ಲಿಕ್ಕಾಗದಲೇ ಪಲಾಯನ ಮಾಡಿ ಈಗ ಇಲ್ಲಿ ಹೊರಗಡೆ ಬಂದು ಭ್ರಷ್ಟಾಚಾರದ ಸಮರ್ಥನೆ ನಿಂತಿದ್ದಾರೆ.
ಸರ್, ತಾವು ನಿರಂತರವಾಗಿ ಪಕ್ಷ ಕಾಂಗ್ರೆಸ್ ಪಕ್ಷದೊಳಗೆ ನಿರಂತರವಾಗಿ ಆಂತರಿಕ ಕಚ್ಚಾಟ ಇದೆ ಅಂತಾನೆ ದೂರು ಕಂಡು ಬರ್ತಾ ಇದೆ ಡಿ ಕೆ she ಮತ್ತೆ ಸಿದ್ದರಾಮಯ್ಯ ಮಧ್ಯೆ. ಬಟ್ ಸಿದ್ದರಾಮಯ್ಯ ಅವರ ವಿರುದ್ಧ ಆರೋಪ ಕೇಳಿ ಬಂದಾಗ ಅವರೆಲ್ಲ ಒಗ್ಗಟ್ಟಾಗಿ ಮಿನಿಸ್ಟರ್ಗಳು ಇವತ್ತು ಸಮರ್ಥನೆ ಮಾಡ್ಕೊಂತಿದ್ದಾರೆ. ಬಟ್ ನಿಮ್ಮ ಪಕ್ಷದಲ್ಲೇ ಒಡಕು ಜಾಸ್ತಿ ಕಾಣ್ತಾ ಇದೆ ಅಂತ ಹೇಳಿ.
ಭಯಗೊಂಡಾಗ ಎಲ್ಲರೂ ಒಟ್ಟಾಗ್ತಾರೆ. ಎಲ್ಲ ಭ್ರಷ್ಟಾಚಾರಗಳಿಗೂ ಭಯ ಬಿದ್ದುಬಿಟ್ಟಿದ್ದಾರೆ, ಹಂಗಾಗಿ ಒಟ್ಟಾಗಿದ್ದಾರೆ. ಒಂದು. ಎರಡನೇದು, B J P J D S ಈ ಪಾದಯಾತ್ರೆಯನ್ನು ನಾವು ವಿಚಾರಕ್ಕನುಗುಣವಾಗಿ ತಗೊಂಡಿದ್ದೀವಿ, ಭ್ರಷ್ಟಾಚಾರದ ವಿರುದ್ಧ ನಾವು ತಗೊಂಡಿದ್ದೀವಿ, ಭ್ರಷ್ಟಾಚಾರದ ಸಮರ್ಥನೆಗೆ ನಾವು ನಿಂತಿಲ್ಲ. ಇವತ್ತು ಆಳುವ ಪಕ್ಷ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಾರ್ಟಿ, ಅವ್ರು ಬಿ ಜೆ ಪಿಯವ್ರನ್ನ ದಳದವ್ರನ್ನ ತೋರಿಸಿ ನಮಗೆ ಭ್ರಷ್ಟಾಚಾರಕ್ಕೆ ಲೈಸೆನ್ಸ್ ಸಿಕ್ಕಿದೆ ಅಂತ ಭಾವಿಸಬಾರ್ದು. ಆದರೆ ಅವ್ರ ಭಾವನೆ ಹೇಗಿದೆ ಅಂದರೆ, ಈ ಕಡೆಗೆ ತೋರಿಸಿ ನಮಗೆ ಲೈಸೆನ್ಸ್ ಸಿಕ್ಕಿದೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. Karnataka people they did not give the licence to Congress. Corruption ಮಾಡಲಿಕ್ಕೆ ಲೈಸೆನ್ಸ್ ಕೊಟ್ಟಿಲ್ಲ, ಬಟ್ ಅವ್ರು ಹಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ ನಮಗೆ ಇದು ಲೈಸೆನ್ಸ್ ಅಂತೇಳಿ. ಲೈಸೆನ್ಸ್ ಕೊಟ್ಟಿಲ್ಲ.
ಈಗ ಭ್ರಷ್ಟಾಚಾರ ಯಾರು ಮಾಡಿದ್ರು ತನಿಖೆ ಆಗಲಿ, ಯಾರು ಕೈ ಕಟ್ಟಾಕಿರೋದು? ಯಾರು ನೀವು ತನಿಖೆ ಮಾಡಬೇಡಿ ಅಂತ ಹೇಳಿದ್ರ ಅಥವಾ ಏನಾದ್ರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಏನಾರು ಮಾಡ್ಕೊಂಡಿದ್ರ ಮಾನ್ಯ ಮುಖ್ಯಮಂತ್ರಿಗಳೇ? ನೀವು ನಿಮ್ಮ ವಿಷಯಕ್ಕೆ ನಾನು ಬರೋಲ್ಲ, ನನ್ನ ವಿಷಯಕ್ಕೆ ನೀವು ಬರಬೇಡಿ ಅಂಥೇಳಿ.
ಸರ್, ಈಗ ಪಾ ಸರ್, ಪಾದಯಾತ್ರೆ ಬದಲಾಗಿ ಅವರು ನಾಳೆ ಜನಸ್ಪಂದನ ಸಮಾವೇಶ ಮಾಡ್ತಾರೆ ಮೈಸೂರಲ್ಲಿ.
ಸರ್, ಇನ್ನೊಂದು.
ಬಿ ಬಿಜೆಪಿದ ಇಪ್ಪತ್ತೆಂಟು ಹಗರಣನ ಅಲ್ಲಿ ನಾವು ಬಿಚ್ಚಿಡ್ತೀವಿ ಅಂತ ಹೇಳಿ.
ಜನಾಂದೋಲನ.
ನಾನು ಹೇಳಿದಲ್ಲಿ ಹಗರಣ ಬಿಚ್ಚಿಡೋದು ಮಾತ್ರ ಅಲ್ಲ, ತನಿಖೆ ನಡೆಸಿ ಕಾನೂನಾತ್ಮಕ ಕ್ರಮ ಕೈಗೊಳ್ಳಕ್ಕೂ ಭಗವಂತ ಅವರಿಗೆ ಅಧಿಕಾರ ಕೊಟ್ಟಿದ್ದಾನೆ. ಬರೀ ಹೇಳೋಕ್ಕಲ್ಲ. ಈಗ ನಾವು ವಿಪಕ್ಷಗಳು, ನಾವು ಹೇಳೋದಕ್ಕೆ ಮಾತ್ರ ಅವಕಾಶ ಇರೋದು, ಅವ್ರಿಗೆ ಕ್ರಮ ಕೈಗೊಳ್ಳೋಕ್ಕೂ ಅವಕಾಶ ಇದೆ. ಏನಾರು ನಿಮಗೆ ಸಾಕ್ಷ್ಯಾಧಾರಗಳಿದ್ದರೆ ಬರೀ ಮಾತು ಯಾಕೆ ಆಡ್ತೀರಿ? ನೀವು ಆ್ಯಕ್ಷನ್ ಮಾಡಿ. ಬ್ಲ್ಯಾಕ್ ಮೇಲ್ ಬೇಡ, ಹೆದರ್ಸೋದು ಬೇಡ. ಹಾಗಂತ ನಾ ನಿಮ್ಮ ಮೇಲೆ ಬಂದಿರೋ ಭ್ರಷ್ಟಾಚಾರದ ಆರೋಪಕ್ಕೆ ಇನ್ನೊಬ್ಬರ ಕಡೆಗೆ ಬೆಟ್ ಮಾಡಿಸಿ ಸಮರ್ಥನೆ ಮಾಡ್ಕೊಳಕ್ಕಾಗಲ್ಲ ನೀವು. ಅವ್ರಿಗೇನು ಹೇಳ್ತಿದ್ದಾರೆ ಅಂದರೆ ಈ ಕಡೆಗೆ ಬೆಟ್ ಮಾಡಿಸಿ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಒಂದು ಒಂದು ಬೆಟ್ಟನ್ನ ಆ ಕಡೆಗೆ ತೋರಿಸಿದ್ರೆ ನಾಲ್ಕು ಬೆಟ್ ನಮ್ಮ ಕಡೆಗೆ ತೋ ತೋರಿಸುತ್ತೆ ಅನ್ನೋಂಥ ಅರಿವು ಮುಖ್ಯಮಂತ್ರಿಗಳಿಗೂ ಇರಬೇಕು, ಉಪಮುಖ್ಯಮಂತ್ರಿಗಳಿಗೂ ಇರಬೇಕು.